ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕ ವಾಚಕರಲ್ಲಿ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯಣ ಶರದೃತು ಆಶ್ವಯುಜ ಮಾಸದ ಶುದ್ಧ ಏಕಾದಶಿ, ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಪಂಚಾಂಗಕ್ಕೆ ಬಂದಾಗ ಐದು ಅಂಗಗಳು, ದಿನದ ಐದು ಅಂಗಗಳು: ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ, ಇವು ಪಂಚಾಂಗ ಅಂತ ಕರಿತೀವಿ. ಪಂಚಾಂಗಕ್ಕೆ ಬಂದಾಗ ಈ ದಿನ ಶುಕ್ರವಾರ, ತಿಥಿ ಬಂದು ಏಕಾದಶಿ, ಮಧ್ಯಾಹ್ನ ಎರಡು ಕಾಲವರೆಗೂ ಇರ್ತದೆ. ನಕ್ಷತ್ರ ಬಂದು ಶ್ರವಣ, ಬೆಳಿಗ್ಗೆ ಆರು ಮೂವತ್ತೇಳಕ್ಕೆ ಹೊರಟ್ಬಿಡ್ತದೆ, ಮತ್ತು ಧನಿಷ್ಠ ಬರ್ತದೆ. ಯೋಗ ಬಂದು ಧೃತಿ, ಕರಣ ಬಂದು ಭದ್ರೆ. ಈ ದಿನ ಸರ್ವೇಷಾಂ ಏಕಾದಶಿ ಅಂತಾರೆ. ಅಂದರೆ ಸರ್ವೇಷಾಂ ಏಕಾದಶಿ ನೋಡಿ ವಿಶೇಷ. ಕೆಲವು ಗಳಿಗೆಗಳು ವಿಗಡಿಗೆಗಳ ಮೇಲೆ ವೈಷ್ಣವ ಏಕಾದಶಿ ಬೇರೆ, ಸ್ಮಾರ್ತ ಏಕಾದಶಿ ಬೇರೆ ಇರ್ತದೆ. ಎಲ್ಲ ಗಳಿಗೆಗಳು ಪೂರ್ಣ ಏಕಾದಶಿಯನ್ನು ಸೂಚಿಸಿದರೆ ಅದನ್ನು ಸರ್ವೇಷಾಂ ಏಕಾದಶಿ ಅಂತಾರೆ. ಅದು ಈ ದಿನ ಸರ್ವೇಷಾಂ ಏಕಾದಶಿ. ನೋಡಿ, ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಈ ಮೇಷರಾಶಿಯವರಿಗೆ ಹೊಸ ಹೊಸ ವಿಚಾರಗಳ ಬಗ್ಗೆ ಚಿಂತಿಸುವುದು, ಹೊಸ ಹೊಸ ವಿಚಾರ ಯೋಚನೆ ಮಾಡ್ತೀವಿ ಅಭಿವೃದ್ಧಿ ಬಗ್ಗೆ, ಮತ್ತು ಅಭಿವೃದ್ಧಿ ಮಾಡ್ಬೇಕಾದ್ರೆ ಏನೇನು ನಾವು ಮಾಡಬೇಕಂತಕ್ಕದ್ದು ಚಿಂತೆ ಮಾಡ್ತಕ್ಕಂಥದ್ದು, ಫ್ಯೂಚರ್ ಬಗ್ಗೆ ಪ್ಲಾನ್ ಮಾಡ್ತಕ್ಕಂಥದ್ದು ಮತ್ತು ಆಲೋಚಿಸ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಶುಭ ದಿನ. ಈ ಕೂಲಿ ಕಾರ್ಮಿಕರಿಗೆ ಒಳ್ಳೆ ಉತ್ತಮವಾದ ದಿನ ಇದು. ಕೃಷಿಕರಿಗೆ ಶುಭ ದಿನ ಆಗಿರುತ್ತೆ. ನೀವು ಲಕ್ಷ್ಮೀ ಅಷ್ಟೋತ್ತರವನ್ನು ಕೇಳಿ. ಅದೃಷ್ಟ ಸಂಖ್ಯೆ ಎಂಟು, ಈಶಾನ್ಯ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಕಪ್ಪು ಬಣ್ಣ ಅದೃಷ್ಟದ ಬಣ್ಣ. ಅದಾದ ನಂತರ ಬರ್ತಕ್ಕಂಥದ್ದು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಪ್ರಯಾಣದ ಒಂದು ಶುಭ ವಿಷಯ ಇವತ್ತು. ಈ ಶುಭ ವಿಷಯದಲ್ಲಿ ಕ್ಷೇತ್ರಗಳ ದರ್ಶನ ಆಗ್ತದೆ ಮತ್ತು ಇಷ್ಟಮಿತ್ರರ ದರ್ಶನ ಆಗ್ತದೆ. ಉತ್ತಮವಾದ ಲಾಭ ಇರ್ತದೆ ಜೀವನಕ್ಕೆ. ಅದಲ್ಲದೆ ನೀವು ಮಾಡ್ತಕ್ಕಂಥ ವ್ಯವಹಾರಗಳ ಧನಲಾಭ ಇರ್ತದೆ. ಆದಾಯಕ್ಕೆ ತಕ್ಕಂತೆ ವೆಚ್ಚವೂ ಸಹ ಇರ್ತದೆ. ಈ ದಿನ ಆದಾಯವೂ ಇರ್ತದೆ, ಅದಕ್ಕೆ ಸರಿಯಾಗಿ ವೆಚ್ಚವೂ ಇರ್ತದೆ. ಎಲ್ಲ ರೀತಿಯ ನೌಕರರಿಗೆ ಶುಭ ದಿನ. ಅಂದರೆ ಅವರು ಗುತ್ತಿಗೆ ನೌಕರಾಗಿರ್ಬೋದು, ಖಾಯಂ ನೌಕರಾಗಿರ್ಬೋದು, ಸರ್ಕಾರಿ ನೌಕರರು, ಖಾಸಗಿ ನೌಕರಾಗಿರ್ಬೋದು, ನೌಕರರಿಗೆ ಈ ದಿನ ಶುಭ ದಿನ.
ಈ ಭೂ ವ್ಯವಹಾರಸ್ಥರಿಗೆ, ಭೂಮಿಯೆಲ್ಲ ವ್ಯಾಪಾರ ಮಾಡ್ತಾರೆ ನೋಡಿ, ರಿಯಲ್ ಎಸ್ಟೇಟ್ ಅಂತ ಕರಿತೀವಿ ನಾವು, ಅವರಿಗೆ ಉತ್ತಮ ಉತ್ತಮವಾದ ಮಾರ್ಗದರ್ಶಕಗಳು ಸಿಗ್ತದೆ. ಇದು ಉತ್ತಮವಾದ ದಿನ ಆಗಿರ್ತದೆ. ನೀವು ಅಷ್ಟಲಕ್ಷ್ಮಿಯರನ್ನು ಧ್ಯಾನಿಸಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ಕಿತ್ತಳೆ ಅಂತಕ್ಕಂಥದ್ದು ಅದೃಷ್ಟ ಬಣ್ಣ. ಆದ್ಮೇಲೆ ಅದಾದ ನಂತರ ಬರ್ತಕ್ಕಂಥದ್ದು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಸುಲಭವಾದ ಸಂಪಾದನೆ, ಏನು ಬಂಡವಾಳ ಕಡಿಮೆ ಹಾಕಿದ್ರು ಸಹ ಹೆಚ್ಚಿನ ಸಂಪಾದನೆ ಆಗ್ತಕ್ಕಂಥದ್ದು ಈ ದಿನದ ವಿಶೇಷ. ಅದರಲ್ಲಿ ದೀರ್ಘವಾದ ವೆಚ್ಚ, ಏನು ಅದರಲ್ಲಿ ವೆಚ್ಚವೂ ಇರ್ತದೆ. ರೈತರಿಗೆ ವಿಶೇಷವಾಗಿ ತರಕಾರಿ ಬೆಳೆಗಾರರಿಗೆ ಇವತ್ತು ಶುಭ ದಿನ. ಹಾಲು ಹಾಗೂ ಹಾಲಿನ ಉತ್ಪನ್ನ ಮಾರ್ತಕ್ಕಂಥವ್ರಿಗೆ ಈ ದಿನ ಬಹಳ ಒಳ್ಳೆಯ ದಿನ. ಲಕ್ಷ್ಮೀ ಸಹಿತ ನಾರಾಯಣನ ಧ್ಯಾನಿಸಿ, ಲಕ್ಷ್ಮೀನಾರಾಯಣ ನಮಃ, ಲಕ್ಷ್ಮೀನಾರಾಯಣ ಅಂದ್ಕೊಳ್ಳಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಈಗ ಮಿಥುನ ರಾಶಿ ಆಯಿತು. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ವೃತ್ತಿಪರರಿಗೆ ಈ ದಿನ ಹೆಚ್ಚಿನ ಬೇಡಿಕೆ. ಯಾರೋ ಕೆಲಸಗಾರರು ಇರ್ತಾರಲ್ಲ, ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಸು, ಕೆ ಕೆಮಿಸ್ಟ್ಸು, ಡ್ರಗಿಸ್ಟ್ಸು ಬಹಳಷ್ಟು ಜನ ಇರ್ತಾರಲ್ಲ, ಅವ್ರಿಗೆ ಈ ವೃತ್ತಿಪರರಿಗೆ ಬಹಳ ಬೇಡಿಕೆ ಇವತ್ತು. ಮತ್ತು ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ದಿನ ವ್ಯಾಪಾರದಲ್ಲಿ ವ್ಯತ್ಯಯ. ವ್ಯಾಪಾರಗಳು ಮಾಡ್ತಾರೆ ನೋಡಿ, ಹೋಲ್ಸೇಲ್ ಆಗ್ಬೋದು, ರಿಟೇಲ್ ಆಗ್ಬೋದು, ಅಂಗಡಿ ವ್ಯಾಪಾರ ಆಗ್ಬೋದು. ವ್ಯತ್ಯಯ ಅಂದರೆ ಏನೋ ಒಂದು ಸ್ವಲ್ಪ ಕೊರತೆ ಆಗಿ ಕಾಣ್ತದೆ ವ್ಯಾಪಾರದಲ್ಲಿ. ಲಾದರೂ ಸಹ ಲಾಭಾಂಶ ಸ್ಥಿರವಾಗಿರುತ್ತೆ ಆದ್ಮೇಲೆ. ವಿದ್ಯುತ್ತು, ಕಬ್ಬಿಣದ ಮೆಟೀರಿಯಲ್ಸು, ಎಲೆಕ್ಟ್ರಿಕ್ ಸಾಮಾನು ಇರ್ತಕ್ಕಂಥವ್ರು, ಪ್ಲಾಸ್ಟಿಕ್ ಸಾಮಾನುಗಳು, ಪ್ಲಂಬಿಂಗ್ ಸಾಮಾನು ಮಾರ್ತಕ್ಕಂಥವ್ರಿಗೆ ಇದನ್ನು ಬಹಳ ಶುಭವಾದ ವ್ಯಾಪಾರ ದಿನ. ಇವರು ಲಕ್ಷ್ಮೀ ದೇವಿಯನ್ನು ಆರಾಧಿಸಬೇಕು. ಮೂರು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತದೆ ಆದ್ಮೇಲೆ. ಕರ್ಕಾಟಕ ರಾಶಿ ಆದಮೇಲೆ ಬರ್ತಕ್ಕಂಥದ್ದು ಸಿಂಹರಾಶಿ. ಸಿಂಹರಾಶಿಯಲ್ಲಿ ಬರ್ತಕ್ಕಂಥ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಈತ ನೂತನವಾದ ದಿಕ್ಕಿನಲ್ಲಿ ಯೋಚನೆ, ಅಂದರೆ ಅವರು ಬೇರೆ ಬೇರೆ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಈ ದಿನ ಹೊಸ ರೀತಿಯ ಯೋಚನೆ ಮಾಡ್ತಾರೆ ವ್ಯಾಪಾರ ಅಭಿವೃದ್ಧಿಗೋಸ್ಕರ. ದಿನಗೂಲಿ ನೌಕರರು, ಗುತ್ತಿಗೆ ನೌಕರರಿಗೆ ನೀರಸ ದಿನ. ಅದರ ಲಾಭನೂ ಇಲ್ಲ, ಅದರ ನಷ್ಟನೂ ಇಲ್ಲ, ಮಾಮೂಲಿ ದುಡಿಮೆ ಇರ್ತಕ್ಕಂಥ ನೀರಸ ದಿನ ಇರ್ತದೆ. ಈ ಸಿದ್ಧ ಉಡುಪು, ರೆಡಿಮೇಡ್ ಗಾರ್ಮೆಂಟು, ಜವಳಿ ಮಾರ್ತಕ್ಕಂಥವ್ರಿಗೆ ಉತ್ತಮವಾದ ಲಾಭಾಂಶ ಇರ್ತದೆ. ನಾರಾಯಣನ, ಲಕ್ಷ್ಮೀನಾರಾಯಣ, ಓಂ ನಮೋ ಲಕ್ಷ್ಮೀನಾರಾಯಣ ನಮಃ ಅಂದ್ಕೊಳ್ಳಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿದೆ. ಸಿಂಹಾಂತರ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ದಿನ ಎಲ್ಲ ಪರ್ಚೇಸಿಂಗು, ವಸ್ತ್ರ ಆಭರಣಗಳು ಕೊಡ್ತಕ್ಕಂಥದ್ದು, ಇಷ್ಟ ಕಾರ್ಯ ಸಿದ್ಧಿಗೋಸ್ಕರ ಪ್ರಯಾಣ ಮಾಡ್ತಕ್ಕಂಥದ್ದು, ಧನಕನಕ ವಸ್ತು ವಾಹನಗಳ ಅಭಿವೃದ್ಧಿ ಯೋಚನೆ ಮಾಡ್ತಕ್ಕಂಥದ್ದು. ಅಲ್ಲದೆ ನಿಮಗೆ ನಿಮ್ಮ ನೆಂಟರಲ್ಲಿ ಇಷ್ಟರಲ್ಲಿ ಒಳ್ಳೆಯ ಗೌರವ ಮತ್ತು ನೂ ಸ್ಥಾನಮಾನ ಸಿಗ್ತದೆ. ಈ ಹೋಟೆಲ್ ಮಾಡ್ತಕ್ಕಂಥವ್ರು, ಕಾಂಡಿಮೇಟ್ರು, ಟೀ ಸ್ಟಾಲ್ಗಳು ಮಾಡ್ತಕ್ಕಂಥವ್ರು ಒಳ್ಳೆಯ ವ್ಯಾಪಾರ ಮಾಡ್ಕೊಳ್ತಾರೆ. ದತ್ತಾತ್ರೇಯನ ಸ್ಮರಿಸಬೇಕಾಗಿದೆ. ಮೂರು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ. ದಕ್ಷಿಣ ಅಂತಕ್ಕಂಥದ್ದು ಅದೃಷ್ಟದ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟದ ಬಣ್ಣ. ಅಲ್ಲಿಂದ ಬರ್ತಕ್ಕಂಥದ್ದು ಕನ್ಯಾ ಆದಮೇಲೆ ತುಲಾರಾಶಿ. ಈ ತುಲಾರಾಶಿಯವರಿಗೆ ವ್ಯಾಪಾರ ಕ್ಷೇತ್ರದಲ್ಲಿ ಉತ್ತಮ ಲಾಭ. ಅವಿವಾಹಿತರಿಗೆ ಜೀವಿತದ ಪಾರ್ಟ್ನರ್ನ ಹುಡುಕುವ ಯತ್ನದಲ್ಲಿ ಸಫಲತೆ, ಭಾಳ ಜನ ಸಫಲತೆ, ಈ ಜನ ಸಫಲರಾಗ್ತಾರೆ. ಪ್ರಯಾಣದಲ್ಲಿ ಆರೋಮ, ಚೇತರಿಕೆ, ಆರೋಗ್ಯದಲ್ಲಿ ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಸಾಮಾನ್ಯ ದಿನ. ಎಲ್ಲ ಬಿಸ್ನೆಸ್, ಓ ಈ ತುಲಾ ರಾಶಿಗೆ ಸಂಬಂಧಪಟ್ಟಂಥ ಎಲ್ಲ ವ್ಯಾಪಾರಸ್ಥರಿಗೂ ಸಾಮಾನ್ಯ ದಿನ. ಹತ್ತು ಕಡೆ ಹೆಚ್ಚು ಇಲ್ಲ, ಹತ್ತು ಕಡೆ ಕಡಿಮೆ ಇಲ್ಲ. ಹನುಮಂತನ ಧ್ಯಾನ ಮಾಡಿ. ಏಳು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ಉತ್ತರ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ಕಿತ್ತಳೆ ಅಂತಕ್ಕಂಥದ್ದು ಅದೃಷ್ಟದ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದರೆ ವೃಶ್ಚಿಕ ರಾಶಿಯವರಿಗೆ ಈ ನ್ಯಾಯಾಲಯಗಳಲ್ಲಿ ವ್ಯವಹಾರ ಮಾಡ್ತಾರೆ ನೋಡಿ ನ್ಯಾಯವಾದಿಗಳು, ಅವರಿಗೆ ಒಳ್ಳೆ ದಿನ, ಒಳ್ಳೆ ಒಳ್ಳೆ ಕ್ಲೈಂಟ್ ಸಿಗ್ತಾರೆ. ಮತ್ತು ಈ ವೃಶ್ಚಿಕ ರಾಶಿಯವರಿಗೆಲ್ಲನೂ ಗೃಹದಲ್ಲಿ ಶಾಂತಿ, ಮನೆಯಲ್ಲೆಲ್ಲ ಸಂತೋಷವಾಗಿರ್ತಾರೆ ಇವತ್ತು. ಇಷ್ಟ ಮಿತ್ರರಿಂದ ಸಮಾಲೋಚನೆ. ಈ ವೈದ್ಯ ವೃತ್ತಿ ಮಾಡ್ತಾರೆ ನೋಡಿ ಡಾಕ್ಟರ್ಸು, ಯಾವುದೇ ರೀತಿ ಡಾಕ್ಟರ್ ಆಗಲಿ ಅವರಿಗೆ ವೃತ್ತಿಯಲ್ಲಿ ಶುಭ ದಿನ, ವೃತ್ತಿಯಲ್ಲಿ ಭಾರಿ ಪ್ರೋಗ್ರೆಸ್ ಇರುತ್ತೆ ಇವತ್ತು ಅವ್ರಿಗೆ. ಅವ್ರೇನಪ್ಪ ಮಾಡಬೇಕಂದ್ರೆ ಗೋಗ್ರಾಸ, ಅಲ್ಲಿ ಗೋಮಾತೆ ಎಲ್ಲಾದರೂ ಹೋಗ್ತಾ ಇದ್ದರೆ ಒಂದು ಸ್ವಲ್ಪ ಬೆಲ್ಲನೋ ಒಂದೆರಡು ಬಾಳೆಹಣ್ಣು ಕೊಡಬೇಕು. ಅದರಿಂದ ನಿಮಗೆ ಅಧಿಕವಾದ ಪುಣ್ಯ ಫಲ ಸಿಗ್ತದೆ, ಲಾಭ ಫಲ ಸಿಗ್ತದೆ. ಆರು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ. ವಾಯು ದಿಕ್ಕು ನಿಮ್ಮ ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ಅದೃಷ್ಟದ ಬಣ್ಣ. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ ರಾಶಿ. ಈ ಧನುಸ್ ರಾಶಿಯವರಿಗೆ ಈ ದಿನ ಸುಮ್ಮ ಸುಮ್ಮನೆ ಕೋಪ ಬರ್ತಾ ಇರ್ತದೆ. ಯಾಕೆ ಅಂತ ಕಾರಣ ಗೊತ್ತಾಗೋದಿಲ್ಲ. ಈ ದಿನ ಇರ್ತಕ್ಕಂಥ ಕುಜನ ಒಂದು ಸ್ಥಾನ ಬಲ ಮತ್ತು ಅಂಗಾರಕನು ನಡ್ಕೊಳ್ತಕ್ಕಂಥ ರೀತಿಯಿಂದ ಕುಜನು ನಿಮಗೆ ಕೋಪ ಬರ್ತಾ ಇರ್ತದೆ, ಹಾಗೂ ಅದರಿಂದ ಸಮಸ್ಯೆಗಳು ಬರ್ತಾ ಇರ್ತದೆ. ಯಾವಾಗ ಕೋಪ ಬರ್ತದೆ, ಆಟೋಮೆಟಿಕ್ ಆಗಿ ಸಮಸ್ಯೆಗಳು ಬರ್ತವೆ. ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರವಾಗಿರಿ, ಎಲ್ಲ ದುಡ್ಡು ತೆಗೆಯುವಾಗ ಬರೋ ಹುಷಾರಾಗಿ ತೆಗೀರಿ, ಆಯಿತಾ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ದಿನ. ಈ ವಿದ್ಯಾ ವಿದ್ಯಾರ್ಥಿ ವಿದ್ಯೆ ಮಾಡ್ತಾ ಇರ್ತಾರೆ, ಎಜುಕೇಟ್ ಮಾಡ್ತಾ ಇರ್ತಾರೆ, ರಜೆಗಳಾದರೂ ಸಹ ಅವ್ರಿಗೇನೋ ಒಂಥರ ಒಳ್ಳೆ ದಿನ ಆಗಿರ್ತದೆ ಇವತ್ತು. ಈ ಔಷಧ ಮಾರ್ತಾರೆ ನೋಡಿ, ಅವರಿಗೆ ಒಳ್ಳೆ ಪ್ಲಸ್ ಪಾಯಿಂಟ್ ಇವತ್ತು, ಒಳ್ಳೆ ವ್ಯಾಪಾರಗಳಾಗ್ತದೆ. ಇವರು ನವಗ್ರಹದ ಸ್ಮರಣೆ ಮಾಡಬೇಕು, ಯಾಕಂದರೆ ಶೀಘ್ರ ಕೋಪ, ಕಾರ್ಯ ಮಂದವಾಗ್ತಕ್ಕಂಥದ್ದು, ಇದು ನವಗ್ರಹಗಳ ಒಂದು ಸ್ಮರಣೆಯಿಂದ ನಿವಾರಣೆ ಆಗ್ತದೆ ಆದ್ಮೇಲೆ. ನಾಲ್ಕು ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ನೈಋತ್ಯ ಅಂತಕ್ಕಂಥದ್ದು ಅದು ಅದೃಷ್ಟ ದಿಕ್ಕು. ನಾಲ್ಕು ಅದೃಷ್ಟ ಸಂಖ್ಯೆ, ಹಳದಿಯ ಬಣ್ಣ ನಿಮಗೆ ಉತ್ತಮತೆಯನ್ನು ತಂದು ಕೊಡುತ್ತದೆ. ಅಲ್ಲಿಂದ ಮಕರ ರಾಶಿಯವರು ಕೆಲಸ ಕಾರ್ಯಗಳ ಕುರಿತು ತ್ವರಿತಗತಿಯಲ್ಲಿ ಯೋಚನೆ ಮಾಡ್ತೀರಿ ಮತ್ತು ತ್ವರಿತ ತ್ವರಿತವಾಗಿ ನಮಗೆ ಇವತ್ತು ಎಲ್ಲ ಕೆಲಸಗಳು ಮುಗೀತದೆ. ಅದೇ ರೀತಿಯಲ್ಲಿ ನಿರುದ್ಯೋಗಿಗಳಿಗೆ ಶುಭ ಸೂಚನೆ. ಪಾಪ ನಿರುದ್ಯೋಗದಿಂದ ಒದ್ದಾಡ್ತಾ ಇರ್ತಾರಲ್ಲ ಮಕ್ಕಳು, ಅವ್ರಿಗೆ ಏನೋ ಒಂದು ಶುಭ ಸೂಚನೆ ಬರ್ತದೆ, ದಾರಿದೀಪ ಕಾಣ್ತದೆ. ಅದೇ ರೀತಿ ಕೃಷಿ ಕಾರ್ಮಿಕರಿಗೆ ನೀರಸ ದಿನ. ಈ ಕೃಷಿ ಕಾರ್ಮಿಕರಿಗೆ ಈ ಒಂದು ದಿನ ನೀರಸವಾಗಿರ್ತದೆ. ಅದೇ ರೀತಿಯಲ್ಲಿ ಈ ಕಬ್ಬಿಣ, ಪ್ಲಾಸ್ಟಿಕ್ಕು, ವುಡ್ಡು ಇಂಥ ಮಾಡ್ತಾ ಮಾರಾಟ ಮಾಡ್ತಾರೆ ನೋಡಿ, ಅಂಥವರಿಗೆ ಉತ್ತಮವಾದ ಲಾಭ ಇರ್ತದೆ. ಅಷ್ಟಲಕ್ಷ್ಮೀ ದೇವಿಯರನ್ನ ಸ ಸ್ಮರಣೆ ಮಾಡಿ. ಅದೇ ರೀತಿಯಲ್ಲಿ ಎರಡು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅದನಂತರ ಬರ್ತಕ್ಕಂಥದ್ದು ಕುಂಭರಾಶಿ. ಈ ಕುಂಭರಾಶಿಯವರಿಗೆ ದಿನದ ಆರಂಭ ಸ್ವಲ್ಪ ನೀರಸವಾಗಿರ್ತದೆ. ಮಧ್ಯಾಹ್ನದ ನಂತರ ಬಂಧು ಮತ್ತು ಪುತ್ರಾಗಮನದಿಂದ ಸಂತಸ ಆಗ್ತದೆ ನಿಮಗೆ. ಕಾರ್ಯಗಳಲ್ಲಿ ಜಯ, ವ್ಯಾಪಾರಿಗಳಿಗೆ ಮುನ್ನಡೆ, ನೌಕರರಿಗೆ ಸಮಾಧಾನ. ನೋಡಿ, ಈ ಕುಂಭರಾಶಿಲಿರ್ತಕ್ಕಂಥವರು, ಈ ಸ್ವೀಟ್ ಸ್ವೀಟ್ ಸ್ಟಾಲ್ಗೆ ಮಾಡ್ತಕ್ಕಂಥವ್ರು, ಬೇಕ್ರಿ ನಡೆಸ್ತಕ್ಕಂಥವ್ರು, ಇವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಶಿವನನ್ನು ಸ್ಮರಿಸಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟದ ಬಣ್ಣವಾಗಿರುತ್ತದೆ. ಈ ಮೀನರಾಶಿಯವರಿಗೆ ಪ್ರಮುಖ ಕಾರ್ಯಗಳಲ್ಲಿ ಈ ದಿನ ನಿರಾಸಕ್ತಿ, ಆಸಕ್ತಿನೇ ಇರಲ್ಲ ಇವತ್ತು ದಿನವೆಲ್ಲಾನು. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ, ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ. ಹಲವಾರು ಸ್ಥಿರ ಕಾರ್ಯಗಳಿಗೆ ಈ ದಿನ ತೊಡಕು ಮತ್ತು ಹಲವು ಸ್ನೇಹಿತರಿಂದ ನಿಮಗೆ ಕೆಲವು ಸಮಸ್ ಸಮಸ್ಯೆಗಳ ಪರಿಹಾರ ಆಗ್ತದೆ. ಈ ದಿನಸಿ ವ್ಯಾಪಾರಿಗಳಿಗೆ ಈ ದಿನ ಶುಭ ದಿನವಾಗಿರ್ತದೆ. ನಾಗರಾಜನನ್ನು ಧ್ಯಾನ ಮಾಡಿ ಮತ್ತು ಆರು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತದೆ. ಆತ್ಮೀಯರೇ, ವಾಯು ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರುತ್ತದೆ. ಮತ್ತು ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ನೇರಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ. ಈ ನಾಗದೇವರ ನಾಗದೇವತೆಗಳ ಧ್ಯಾನದಿಂದ ನಿಮಗೆ ಈ ದಿನ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸ್ತೀವಿ. ಆತ್ಮೀಯರೇ, ಈ ದಿನ ಈ ದ್ವಾದಶ ರಾಶಿಗಳ ಗೋಚಾರ ಫಲ ಇದಾಗಿದೆ. ಆತ್ಮೀಯರೇ, ಈ ಒಂದು ನಮ್ಮ ಕಾರ್ಯಕ್ರಮ ಒಂದು ಆವರೇಜ್ ಸ್ಥಿತಿಯಲ್ಲಿ ಬರ್ತಾ ಇದೆ ದಿನಾಗಲೂ. ಇದನ್ನು ಇನ್ನೂ ಉತ್ತಮಪಡಿಸ್ಬೇಕಂತೇಳಿ ಕೆಲವು ಕೆಲವು ಪ್ರಯೋಗಗಳನ್ನು ಮಾಡೋಕ್ಕೆ ನಮ್ಮ ಎಡಿಟರ್ಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು ದಸರಾ ಇದರಲ್ಲಿ ಇದ್ದಿದ್ದರಿಂದ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಕೊಡ್ತೀವಿ ನಾವು. ಈ ಜ್ಯೋತಿಷ್ಯದ ಬಗ್ಗೆ, ಜ್ಯೋತಿಷ್ಯಕ್ಕೆ ಬರ್ತಕ್ಕಂಥ ಪರಿಹಾರಗಳ ಬಗ್ಗೆ, ಆಯಿತಾ.
ಅವುಗಳ ಬಗ್ಗೆ ನೀವು ಏನು ಮಾಡಬೇಕು, ಸುಲಭ ರೀತಿಯಲ್ಲಿ ಯಾವ ರೀತಿ ನಿಮಗೆ ಬರ್ತಕ್ಕಂಥ ಕರ್ಮನ ಕಳ್ಕೋಬೇಕಂತಕ್ಕಂಥ ವಿಷಯಗಳನ್ನು ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಆದಮೇಲೆ ನೀವು ನಮ್ಮ ಸಾಯಿ ಸ್ಮೃತಿಯ ವಾಚಕರು ಈ ನಾವು ಕೊಡ್ತಕ್ಕಂಥ ಕಾರ್ಯಕ್ರಮನ ಲೈಕ್ ಮಾಡಿ, ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮ ಇರತಕ್ಕಂಥ ಹುರುಳನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ನಿಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ ನಮ್ಮ ಸಂಸ್ಥೆಯ ಉತ್ತಮತೆಗೆ ನೀವು ಶ್ರಮಿಸೋಕ್ಕೆ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸುತ್ತೇವೆ. ಆತ್ಮೀಯರೇ, ಜೈ ಶ್ರೀ ಸಾಯಿರಾಮ್.